ಒಬ್ಬ ಚಿಕ್ಕ ಹುಡುಗ ತನ್ನ ಹೆತ್ತವರ ಮೇಲೆ ಕೋಪಗೊಂಡು ಹತ್ತಿರದ ಬೆಟ್ಟಕ್ಕೆ ಓಡಿಹೋದನು. ಅಲ್ಲಿ ಬಂಡೆಯ ಮೇಲೆ ನಿಂತು ಅವನು ಹತಾಶೆಯಿಂದ "ನಾನು ನಿನ್ನನ್ನು ದ್ವೇಷಿಸುತ್ತೇನೆ" ಎಂದು ಕೂಗಿದನು. ಆಗ ಅದು ಪ್ರತಿಧ್ವನಿಯಾಗಿ "ನಾನು ನಿನ್ನನ್ನು ದ್ವೇಷಿಸುತ್ತೇನೆ" ಎಂದು ಧ್ವನಿ ಬಂತು. ಭಯದಿಂದ ಅವನು "ನೀವು ಯಾರು?" ಎಂದು ಕೇಳಿದ. ಆಗ ಕೂಡ ಪ್ರತಿಧ್ವನಿಯಾಗಿ "ನೀವು ಯಾರು?" ಎಂದು ಧ್ವನಿ ಪ್ರತಿಕ್ರಿಯಿಸಿತು. ನಂತರ ಕುತೂಹಲದಿಂದ ಅವನು ಕಿರುಚಿದನು. "ನೀನು ಹೇಡಿ" ಎಂದು ಕೂಗಿದ. ಆಗ ಕೂಡ ಪ್ರತಿಧ್ವನಿಯಾಗಿ "ನೀನು ಹೇಡಿ" ಎಂದು ಪ್ರತಿಕ್ರಿಯಿಸಿತು. ಹುಡುಗ ಅಳುತ್ತಾ ಬಂದು ಅಜ್ಜನ ಬಳಿ ಹೇಳಿದ. ಅಜ್ಜ ಮುಗುಳ್ನಕ್ಕು ಅವನನ್ನು ಮತ್ತೆ ಬಂಡೆಗೆ ಕರೆದೊಯ್ದು ಅಜ್ಜ ಹೇಳಿದರು, "ಈಗ ಏನಾದರೂ ಪ್ರೀತಿಯಿಂದ ಹೇಳು" ಎಂದು. ಆಗ ಹುಡುಗ "ನಾನು ನಿನ್ನನ್ನು ಪ್ರೀತಿಸುತ್ತೇನೆ" ಎಂದು ಕೂಗಿದ. ಪ್ರತಿಧ್ವನಿಯಾಗಿ "ನಾನು ನಿನ್ನನ್ನು ಪ್ರೀತಿಸುತ್ತೇನೆ" ಎಂದು ಧ್ವನಿ ಬಂದಾಗ ಖುಷಿ ಪಡುತ್ತಾನೆ. ನಂತರ ಹುಡುಗ "ನೀವು ಅದ್ಭುತ" ಅಂತ ಕೂಗಿದ. ಪ್ರತಿಧ್ವನಿಯಾಗಿ "ನೀವು ಅದ್ಭುತ" ಅಂತ ಧ್ವನಿ ಬಂತು. ಆಗ ಅಜ್ಜ ಹೇಳುತ್ತಾನೆ, ಜೀವನವು ಹೀಗೆ ಕಾರ್ಯನಿರ್ವಹಿಸುತ್ತದೆ. ಪ್ರಪಂಚ ಒಂದು ಕನ್ನಡಿಯಾಗಿದೆ. ನೀವು ಏನನ್ನು ಕಳುಹಿಸುತ್ತೀರೋ ಅದು ನಿಮಗೆ ಹಿಂದಿರುಗುತ್ತದೆ. ಇದರಿಂದ ಅರ್ಥವಾದ ಜೀವನದ ಪಾಠ ಏನೆಂದರೆ, ಜೀವನವು ನಮ್ಮ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ಪ್ರೀತಿಯಿಂದ ಮಾತನಾಡಿ, ಪ್ರೀತಿಯಿಂದ ವರ್ತಿಸಿ ಮತ್ತು ಸಕಾರಾತ್ಮಕ ಮತ್ತೆ ಪ್ರತಿಧ್ವನಿಸುತ್ತದೆ. ನೀವು ಜಗತ್ತಿಗೆ ಏನನ್ನು ನೀಡುತ್ತೀರೋ ಅದು ಜಗತ್ತು ನಿಮಗೆ ಹಿಂದಿರುಗಿಸುತ್ತದೆ.